ನಮಸ್ತೆ. ಕುಂಭಮೇಳಕ್ಕೆ ಬಂದಿದ್ದೀವಿ, ಕುಂಭಮೇಳ ನೋಡ್ತಾ ಇದ್ದೀವಿ. ಆದರೆ ಕುಂಭಮೇಳದ ವ್ಯವಸ್ಥೆ, ಅವ್ಯವಸ್ಥೆ ಎಲ್ಲವನ್ನು ನೋಡಿದಾಗ ತುಂಬ ಭಯ ಆಗ್ತಾ ಇದೆ. ಯಾಕೆಂದರೆ ಇಷ್ಟೊಂದು ಕೋಟ್ಯಾಂತರ ಜನಗಳು ನಾವು ಎಲ್ಲರೂ ಬಂದಾಗ ಇಲ್ಲಿನ ವ್ಯವಸ್ಥೆನೇ ತುಂಬ ಅಧ್ವಾನ ಆಗಿದೆ. ಈ ವ್ಯವಸ್ಥೆಯನ್ನು ನಮ್ಮ ಸಿದ್ಧಗಂಗೆ ಮಠ ಹೋಲಿಸ್ಕೊಂಡಾಗ ಸಿದ್ಧಗಂಗೆ ಮಠದಲ್ಲಿ ಎಷ್ಟು ಚೆಂದಾಗಿ ಎಲ್ಲದಕ್ಕೂ ಒಂದು ಮಾರ್ಗಸೂಚಿಗಳು ಇರ್ತವೆ. ಆದರೆ ಇಲ್ಲಿ ಯಾವುದೇ ರೀತಿಯಾದ ಒಂದು ಮಾರ್ಗಸೂಚಿಗಳು ಸಹ ಸರಿಯಾಗಿಲ್ಲ. ಪೊಲೀಸವರು ಯಾವುದೇ ಕಾರಣಕ್ಕೂ ಸರಿಯಾದ ರೆಸ್ಪಾನ್ಸಿಬಿಲಿಟಿ ಇಲ್ಲ. ಅದರಲ್ಲೂ ಸಹ ನಾವು ಸಹ ಕಾಳು ತುಳಿತದ ಹತ್ರನೇ ಇದ್ದು ಎಲ್ಲವುದನ್ನು ಸಹ ನಾವು ನೋಡಿದ್ವಿ. ಆದರೆ ನಮ್ಮ ಕೈಲಿ ಯಾರನ್ನೂ ಸೇವ್ ಮಾಡೋಕ್ಕಾಗಲಿಲ್ಲ. ನಮ್ಮ ಮಕ್ಕಳು ನಾವು ಸೇವ್ ಮಾಡ್ಕೊಂಡ್ರೆ ತುಂಬ ತುಂಬ ಕಷ್ಟ ಆಗೋಯ್ತು. ಅಂದರೆ ಇಂತಹ ದೊಡ್ಡ ದೊಡ್ಡ ಇದರಲ್ಲೂ ಸಹ ಇಷ್ಟು ವರಿಷ್ಠ ಇರುತ್ತೆ ಅಂತೇಳಿ ನಾವು ತಿಳ್ಕೊಂಡಿದ್ದು ಇದೇ ಸರಿ ಫಸ್ಟ್. ಎಲ್ಲರೂ ಹೇಳ್ತಾ ಇದ್ರು ಹಾಗೆ ಮಾಡಿದ್ದಾರೆ ಹೀಗೆ ಮಾಡಿದ್ದಾರೆ ಅಂತೇಳಿ. ಆದ್ರೆ ಇಲ್ಲಿ ಯಾವುದೇ ಕಾರಣಕ್ಕೆ ಕರೆಕ್ಟ್ ವ್ಯವಸ್ಥೆನೇ ಸರಿಯಾಗಿಲ್ಲ.
ಸರ್, ಮತ್ತೆ ಎಲ್ಲರ ಕಡೆ ಕೇಳಿದ್ದು ಸುದ್ದಿ ಅಂದ್ರೆ ಇಲ್ಲಿ ಅಡ್ರೆಸ್ ನ ಕರೆಕ್ಟ್ ಆಗಿ ಯಾರು ಹೇಳ್ತಿಲ್ಲ, ಮತ್ತೆ ಜನರನ್ನ ತುಂಬಾ ಸುತ್ತಾಡಿಸ್ತಿದ್ದಾರೆ ಅಂತ ಹೇಳಿದ್ರು.
ಅಯ್ಯೋ, ಅದಂತೂ ಸತ್ಯ. ಯಾವುದೇ ಕಾರಣಕ್ಕೂ ಇಲ್ಲಿ ಯಾವುದೇ ಪೊಲೀಸು ನೀವು ಯಾರನ್ನೇ ಕೇಳಿದ್ರು ಸಹ ಬರೀ ಸುತ್ತಾಕಿಸ್ತಾ ಇದ್ದಾರೆ ಹೊರತು ಯಾವುದೇ ಕಾರಣಕ್ಕೂ ಸಹ ಸರಿಯಾದ ಅಡ್ರೆಸ್ ಕೊಡ್ತಾ ಇಲ್ಲ. ಕೊನೆ ಪಕ್ಷ ಒಂದು 40 ಕಿಲೋಮೀಟರ್ ಓಡಾಡಿದೀವಿ. 40 ಕಿಲೋಮೀಟರ್ ಓಡಾಡಿ ಆದಿಲ್ ಬೀದಿಲ್ ಮಲಿಕೊಂಡು ಎದ್ದು ಈಚೆ ಬಂದಿದೀವಿ. ಅಂದ್ರೆ ಅಲ್ಲಿಂದ ಈಚೆಗೆ ಎದ್ದು ಬಂದಿರೋದೇ ನಮ್ಮ ಪುಣ್ಯ ಅಂತ ಅನಿಸ್ತಾ ಇದೆ. ಆದ್ರೆ ಯಾವ ಸ್ನಾನನೂ ಸಹ ಮಾಡಕ್ ಆಗ್ತಾ ಇಲ್ಲ. ಎಲ್ಲರೂ ಸಹ ಕೊಚ್ಚೆ ಗುಂಡಿಲು ಒದ್ದಾಡ್ದಂಗೆ ಒದ್ದಾಡಬೇಕಾಗುತ್ತೆ. ಎಲ್ಲರೂ ಸಹ ಸಾಯ ಲೆವೆಲಿಗೆ ಬಂದಿದ್ದಾರೆ. ಅಲ್ಲಿ ಜನಗಳು ಎಷ್ಟೋ ಜನ ಬಂದಿದ್ದಾರೆ. ಆ ತರನ ಕಣ್ಣಾರ ಕಂಡಿದ್ದಾಯ್ತು.
ಸರ್, ಕಾಲ್ ತುಳಿತದಲ್ಲಿ ನಿಮ್ಗೆ ಯಾವ ತರ ತೊಂದರೆ ಆಯ್ತು ಸರ್?
ಅಯ್ಯೋ, ನನ್ನ ಮಕ್ಕಳುಗಳೇ ಸೇರ್ಕೊಂಡಿದ್ರು. ನನ್ನ ಮಕ್ಕಳುಗಳನ್ನ ಅವ್ರನ್ನ ಕಾಪಾಡೋದ್ರಲ್ಲೇ ನಾವು ತುಂಬಾ ಕಷ್ಟ ಆಗೋಯ್ತು. ಅದರಲ್ಲೂ ನಮ್ಮ ಸ್ನೇಹಿತ ಒಬ್ಬ ಸುದೀಪ್ ನಮಗೆ ತುಂಬಾ ಹೆಲ್ಪ್ ಮಾಡ್ತಾ ಬಂದ್ರು.